ವೀಕ್ಷಕರೇ ನಮಸ್ಕಾರ. ಇಡೀ ಜಗತ್ತಿಗೆ ತಿಳಿಸ್ಕೊಡ್ಬೇಕು ಅಂತ ಕಾರಣಕ್ಕಾಗಿ ಖುದ್ದಾಗಿ ಶ್ರೀರಾಮನೇ ಮಾಡಿರುವಂತ ಏಕಾದಶಿ ವ್ರತ ಇದು. ಬನ್ನಿ ಹಾಗಾದ್ರೆ ತಡ ಮಾಡದೆ ನೀವಾಗಲೇ ತಮ್ಮನೇಲಿ ನೋಡಿರೋ ಹಾಗೆ ವಿಜಯ ಏಕಾದಶಿ ವ್ರತದ ಬಗ್ಗೆ ತಿಳ್ಕೊಳ್ಳೋಣ. ನೀವು ಮಾಡೋ ಕೆಲಸದಲ್ಲಿ ವಿಜಯ ಸಿಕ್ಕಬೇಕು ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರು ಒಳ್ಳೇದಾಗಬೇಕು ಅಂದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ ಹಾಗೂ ಈ ಕಥೆನ ಕೇಳಿ. ಒಮ್ಮೆ ಧರ್ಮರಾಜ ಯುಧಿಷ್ಠಿರು ಶ್ರೀಕೃಷ್ಣನ ಹತ್ರ ಕೇಳ್ತಾರೆ, ಹೇ ಜನಾರ್ದನ, ಫಾಲ್ಗುಣಿ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂಥ ಏಕಾದಶಿಯ ಹೆಸರೇನು ಅಂತ ಹಾಗೂ ಇದನ್ನ ಮಾಡೋ ರೀತಿ ತಿಳಿಸ್ಕೊಡಿ ಅಂತ. ಅದಕ್ಕೆ ಶ್ರೀಕೃಷ್ಣರು ಹೇಳ್ತಾರೆ, ಈ ಏಕಾದಶಿಯ ಹೆಸರು ವಿಜಯ ಅಂತ. ಈ ವ್ರತವನ್ನ ಮಾಡೋದಾಗ್ಲಿ ಅಥವಾ ಕೇಳೋದಾಗ್ಲಿ ಯಾರು ಮಾಡಿದ್ರೆ ಅವ್ರಿಗೆ ವಿಜಯ ಪ್ರಾಪ್ತಿ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಹಾಗೂ ಈ ವ್ರತ ಎಲ್ಲಾ ವ್ರತಗಳಲ್ಲಿ ಉತ್ತಮವಾದ ವ್ರತ ಅಂತ ತಿಳಿಸ್ಕೊಡ್ತಾರೆ. ಹೀಗೆ ಹೇಳ್ತಾ ಕತೆ ಶುರು ಮಾಡ್ತಾರೆ. ಒಂದ್ ಸಮಯದಲ್ಲಿ ದೇವಋಷಿ ನಾರದರು ಬ್ರಹ್ಮನ ಹತ್ರ ಹೇಳ್ತಾರೆ, ಮಹಾರಾಜ, ಫಾಲ್ಗುಣಿ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತ ಏಕಾದಶಿಯ ವಿಧಾನ ತಿಳಿಸ್ಕೊಡಿ ಅಂತ. ಆಗ ಪರಂ ಬ್ರಹ್ಮ ಹೇಳ್ತಾರೆ, ಹೇ ನಾರದ, ಈ ವ್ರತ ಎಲ್ಲರ ಪಾಪಗಳನ್ನು ಕಳೆದು ಅಥವಾ ತೊಳೆದು ಮತ್ತು ವಿಜಯವನ್ನು ತಂದುಕೊಡುವಂತ ವ್ರತ ಆಗಿದೆ ಅಂತ. ತ್ರೇತಾಯುಗದಲ್ಲಿ ಮರ್ಯಾದೆ ಪುರುಷೋತ್ತಮ ರಾಮನಿಗೆ ವನವಾಸ ಆದಾಗ ಪಂಚವಟಿಯಲ್ಲಿ ಲಕ್ಷ್ಮಣ ಹಾಗೂ ಸೀತೆ ಜೊತೆ ವಾಸ ಮಾಡ್ತಿರ್ತಾರೆ. ಅದೇ ಸಮಯದಲ್ಲಿ ದುಷ್ಟ ರಾವಣ ಸೀತಾಮಾತೆಯನ್ನ ಅಪಹರಿಸ್ತಾನೆ. ಇದನ್ನು ತಿಳಿದಂತ ರಾಮ ಹಾಗೂ ಲಕ್ಷ್ಮಣರಿಗೆ ತುಂಬಾನೇ ನೋವಾಗುತ್ತೆ ಹಾಗೂ ಸೀತಾಮಾತೆನ ಹುಡುಕ್ತಾ ಇರ್ತಾರೆ. ಹೀಗೆ ತಿರುಗ್ತಾ ತಿರುಗ್ತಾ ಸಾಯ್ತಾ ಇರುವಂತ ಜಟಾಯು ಹತ್ರ ಬರ್ತಾರೆ. ಆಗ ಜಟಾಯು ಏನಾಯ್ತು ಅಂತ ಶ್ರೀರಾಮನಿಗೆ ತಿಳಿಸ್ಕೊಡ್ತಾರೆ. ಹೀಗೆ ರಾವಣ ಅಪಹರಿಸಿದಾನೆ ಅಂತ ತಿಳಿಸ್ತಾ ಪ್ರಾಣ ಬಿಡ್ತಾರೆ. ಹೀಗಾಗಿ ಸ್ವಲ್ಪ ಸಮಯದ ನಂತರ ಶ್ರೀರಾಮನಿಗೆ ಸುಗ್ರೀವರ ಜೊತೆ ಮಿತ್ರತ್ವ ಆಗುತ್ತೆ ಹಾಗೂ ಬಾಲಿಯನ್ನ ಸಾಯಿಸ್ತಾರೆ. ಇದೇ ಸಮಯದಲ್ಲಿ ಆಂಜನೇಯ ಅಥವಾ ಹನುಮಂತ ಲಂಕೆಗೆ ಹೋಗಿ ಸೀತಾಮಾತೆ ಇರೋ ಜಾಗನ ತಿಳ್ಕೊತಾರೆ, ಅಂದ್ರೆ ಕಂಡಿಡೀತಾರೆ. ಹಾಗೂ ಸುಗ್ರೀವ ಹಾಗೂ ಶ್ರೀರಾಮರ ಮಿತ್ರತ್ವದ ಬಗ್ಗೆ ತಿಳಿಸ್ಕೊಡ್ತಾರೆ. ಅಲ್ಲಿಂದ ವಾಪಸ್ಸಾದ ಹನುಮಂತ ಶ್ರೀರಾಮನ ಹತ್ರ ಸೀತಾಮಾತೆ ಇರೋ ಜಾಗನ ತಿಳಿಸ್ತಾರೆ. ಅದಾದ ನಂತರ ನಮಗೆಲ್ಲ ಗೊತ್ತಿರೋ ಹಾಗೆ ಶ್ರೀರಾಮರು ಸುಗ್ರೀವರ ಜೊತೆ ಹಾಗೂ ವಾನರ ಸೇನೆ ಜೊತೆ ಶ್ರೀಲಂಕಾ ಲಂಕಾ ಕಡೆ ಹೊರಡ್ತಾರೆ. ಹೀಗೆ ಹೊರಟಿದಂಥ ಶ್ರೀರಾಮರಿಗೆ ಸಮುದ್ರದ ದಡದಲ್ಲಿ ಬಂದಾಗ ಅಲ್ಲಿರೋದು ಸಮುದ್ರದ ಅಲೆಗಳನ್ನ ಹಾಗೂ ಜಾಗ ನೋಡಿ ಆಶ್ಚರ್ಯ ಆಗುತ್ತೆ. ಹಾಗೂ ಲಕ್ಷ್ಮಣನ ಹತ್ರ ಹೇಳ್ತಾರೆ, ಈ ಸಮುದ್ರನ ನಾವು ಹೇಗೆ ದಾಟೋದು ಅಂತ. ಅದಕ್ಕೆ ಲಕ್ಷ್ಮಣ ಹೇಳ್ತಾರೆ, ಪುರುಷೋತ್ತಮ, ನೀವು ಆದಿಪುರುಷರು, ನಿಮ್ಗೆಲ್ಲ ಗೊತ್ತಿದೆ ಅಂತ. ಹೀಗೆ ಹೇಳ್ತಾ ಲಕ್ಷ್ಮಣ ಹೇಳ್ತಾರೆ, ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಕುಮಾರಿ ದ್ವೀಪದಲ್ಲಿ ವಲ್ದಾಲಭ್ಯ ಅನ್ನೋ ಒಬ್ಬರು ಮುನಿ ಇದ್ದಾರೆ, ನೀವು ಅವ್ರ ಹತ್ರ ಹೋಗಿ ಇದ್ರ ಬಗ್ಗೆ ಏನಾರು ಒಂದು ಉಪಾಯ ಕೇಳಿ ಅಂತ ಹೇಳ್ತಾರೆ. ಈ ರೀತಿ ಲಕ್ಷ್ಮಣ್ ಮಾತನ್ನು ಕೇಳಿದಂತ ಶ್ರೀರಾಮರು ಮುನಿ ಇರೋ ಕಡೆ ಹೊರಡ್ತಾರೆ. ಮುನಿ ಕೇಳ್ತಾರೆ, ಹೇ ರಾಮ್, ನೀವು ಇಲ್ಲಿ ಬರೋ ಕಾರಣ ಏನು ಅಂತ. ಅದಕ್ಕೆ ಶ್ರೀರಾಮರು ಹೇಳ್ತಾರೆ, ಹೇ ಋಷಿ, ನಾನು ವಾನರ ಸೇನೆಯ ಜೊತೆ ಈ ಜಾಗಕ್ಕೆ ಬಂದಿದ್ದೀನಿ ಅಂತ. ಸೀತಾಮಾತೆಯನ್ನು ಅಪಹರಿಸಿರುವಂತ ರಾಕ್ಷಸರನ್ನ ಕೊಂದು ಗೆದ್ದು ಬರೋದಕ್ಕೆ ಹೊರಡ್ತಾ ಇದ್ದೀನಿ ಅಂತ. ಆದ್ರೆ ಅದಕ್ಕೆ ಮುಂಚೆ ಸಮುದ್ರ ದಾಟೋದಿದೆ, ಅದು ನಮ್ಮ ಕೈನಲ್ಲಿ ಆಗ್ತಿಲ್ಲ, ನೀವು ಕೃಪೆ ಮಾಡಿ ಸಮುದ್ರ ದಾಟೋದಕ್ಕೆ ಯಾವ್ದಾದ್ರು ಒಂದು ಉಪಾಯ ಕೊಡಿ ಅಂತ ಕೇಳ್ತಾರೆ. ಆಗ ವಲ್ದಾರ್ ಲಭ್ಯ ಋಷಿ ಹೇಳ್ತಾರೆ, ಹೇ ರಾಮ, ಫಾಲ್ಗುಣಿ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯ ವ್ರತ ಮಾಡೋದ್ರಿಂದ ಖಂಡಿತವಾಗಿ ನಿಮಗೆ ವಿಜಯ ಆಗುತ್ತೆ ಅಂತ. ಅಷ್ಟೇ ಇಲ್ಲದೆ ಯಾವ ತೊಂದರೆ ಇಲ್ಲದೆ ಸಮುದ್ರ ಕೂಡ ದಾಟ್ತೀರಾ ಅಂತ. ವೀಕ್ಷಕರೇ, ಇದು ಮುಖ್ಯ ಆಗುತ್ತೆ. ಈ ವ್ರತ ಹೇಗೆ ಮಾಡೋದು ಅಂತ ಕೂಡ ಮುನಿಗಳು ರಾ ಶ್ರೀರಾಮನ್ಗೆ ತಿಳಿಸ್ಕೊಡ್ತಾರೆ. ಅದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ದಶಮಿ ದಿನ ಅಂದ್ರೆ ವಿಜಯ ಏಕಾದಶಿಯ ಹಿಂದಿನ ದಿನ ಚಿನ್ನ, ಬೆಳ್ಳಿ, ತಾಮ್ರ ಅಥವಾ ಮಡಿಕೆ ಮಣ್ಣಲ್ಲಿ ಮಾಡಿರೋಂಥ ಒಂದು ಪಾತ್ರೆ ತಗೋಬೇಕು. ಆ ಪಾತ್ರೆ ತುಂಬ ನೀರು ತುಂಬಿಸ್ಬೇಕು. ಹೀಗೆ ನೀರು ತುಂಬಿಸಿದ ತಕ್ಷಣ ಪಾಂಚ್ ಪಲ್ಲವ್, ಪಲ್ಲವ್ ಅಂತಂದ್ರೆ ಸಂಸ್ಕೃತದಲ್ಲಿ ಎಲೆ ಅಂತ ಅರ್ಥ. ಅದನ್ನ ಈ ನೀರಿನಲ್ಲಿ ಸ್ಥಾಪನೆ ಮಾಡಬೇಕು ಅಥವಾ ಇಡಬೇಕು. ಆ ಯಾವ್ಯಾವ ಎಲೆಗಳು ಅಂತಂದ್ರೆ ಮಾವಿನ ಮರದ ಎಲೆ ನಮಗೆಲ್ಲ ಗೊತ್ತೇ ಇದೆ, ಹಾಗೂ ಕಪಿತ್ತ ಎಲೆ ಅಂದ್ರೆ ಮರದ ಸೇಬು ವಿನ ಎಲೆ, ಜಂಬೂ ಎಲೆ, ಹಾಗೂ ಪೀಪಲ್ ಟ್ರೀ ಮರದ ಎಲೆ, ಹಾಗೂ ಬಿಲ್ವಪತ್ರೆ ಅಥವಾ ಬಿಲ್ವ ಎಲೆ. ಈ ರೀತಿ ಐದು ಎಲೆಗಳನ್ನ ಆ ಒಂದು ಪಾತ್ರೆಯಲ್ಲಿ ಇಟ್ಟಿರಬೇಕು. ಹಾಗೂ ಈ ಪಾತ್ರೆನ ಏಳು ರೀತಿಯ ಒಂದು ಸೀಡ್ಸ್ ಇರುತ್ತಲ್ಲ, ಅಂದ್ರೆ ಧಾನ್ಯಗಳು, ಅದ್ರ ಮೇಲ್ಗಡೆ ಇಡಬೇಕು. ಹಾಗೂ ಆ ಪಾತ್ರೆ ಮೇಲೆ ನಾರಾಯಣ ಮೂರ್ತಿಯ ಒಂದು ಸ್ವರ್ಣನ ಸ್ಥಾಪನೆ ಮಾಡಬೇಕು. ಅಂದ್ರೆ ನಿಮ್ಮ ಹತ್ರ ಫೋಟೋ ಇದ್ರೆ ಫೋಟೋ ಅಥವಾ ವಿಗ್ರಹ ಇದ್ರೆ ವಿಗ್ರಹನ ಇಡ್ಬೋದು. ಈ ವಿಡಿಯೋ ನೋಡ್ತಿರೋಂಥ ನಿಮ್ಮಲ್ಲಿ ಯಾರು ಬೇರೆ ರೀತಿ ಏನಾದರೂ ಮಾಡೋದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅದರಿಂದ ಬೇರೆಯವರು ತಿಳ್ಕೊಳ್ಳಿ. ಇದಾದ್ಮೇಲೆ ಏಕಾದಶಿ ದಿನ ಸ್ನಾನ ಮಾಡಿಕೊಂಡು ದೇವ್ರ ಪೂಜೆ ಮಾಡಬೇಕು. ಅದಾದ್ಮೇಲೆ ಆ ಕಡೆನ ನೀವು ನೆಕ್ಸ್ಟ್ ಅಥವಾ ಪಾತ್ರೆ ಏನಂತೀವಿ ಅದನ್ನ ನೆಕ್ಸ್ಟ್ ಡೇ ಯಾರು ಬ್ರಾಹ್ಮಣರಿಗೆ ಕೊಟ್ಬಿಡ್ಬೋದು. ಹೀಗೆ ಹೇಳ್ತಾ ಮುನಿ ಹೇಳ್ತಾರೆ, ಶ್ರೀರಾಮ ನೀವು ಈ ರೀತಿ ಮಾಡೋದ್ರಿಂದ ನಿಮಗೆ ಖಂಡಿತವಾಗಿ ವಿಜಯ ಸಿಗುತ್ತೆ ಅಂತ. ಹೀಗೆ ಮುನಿಗಳು ಈ ರೀತಿ ಹೇಳಿದ್ಮೇಲೆ ಶ್ರೀರಾಮರು ಕೂಡ ಈ ವ್ರತಾನ್ ಮಾಡಿ ರಾಕ್ಷಸರನ್ನೆಲ್ಲ ಕೊಂದು ಅವರ ಎದುರುಗಡೆ ಜಯಶೀಲರಾಗಿ ಬರ್ತಾರೆ. ವೀಕ್ಷಕರೇ, ನಂಗೆ ಗೊತ್ತು ನಮ್ಮಲ್ಲಿ ಎಷ್ಟೋ ಜನಕ್ಕೆ ವ್ರತ ಮಾಡೋಕ್ಕಾಗದೇ ಇರ್ಬೋದು ಕೆಲಸ ಕಾರ್ಯಗಳಿಂದ. ಆದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಅಟ್ಲೀಸ್ಟ್ ವ್ರತ ಕೇಳೋದಿಂದನಾದರೂ ಒಳ್ಳೇದಾಗಲಿ, ಅವ್ರು ಮಾಡೋ ಒಂದು ಕೆಲಸಗಳಲ್ಲಿ ವಿಜಯ ಸಿಕ್ಕಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.